Hi friends, welcome to my channel. NinnaJotheNannaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಕಡೆ ಅಜಿತ್ ಯೋಚನೆ ಮಾಡ್ತಾನೆ, ಭೂಮಿ ಮನಸ್ಸಲ್ಲಿ ಏನು ನನ್ನ ಬಗ್ಗೆ ಭಾವನೆ ಇದೆ, ಅದನ್ನು ಹೇಗಾದರೂ ಮಾಡಿ ಹೊರಗಡೆ ತರಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಒಂದು ಕಡೆ ಭೂಮಿನ ಕರೀತಾನೆ. ನಿನಗೆ ನನ್ನ ಮೇಲೆ ಇರೋ ಭಾವನೆಗಳನ್ನು ಒಂದು ಕಾಗದದಲ್ಲಿ ಬರ್ಕೊಡು, ಹಾಗೆ ಸಿಂಪಲಾಗೆ ಹೇಳ್ತೀನಿ, ಅರ್ಥ ಮಾಡ್ಕೋ. ನಿನಗೆ ನನ್ನ ಬಗ್ಗೆ ಏನನ್ಸುತ್ತೆ, ಹಾಗೆ ನಿನ್ನ ಮನಸ್ಸಲ್ಲಿ ನನಗೆ ಯಾವ ಸ್ಥಾನ ಕೊಟ್ಟಿದ್ದೀಯಾ, ಆಮೇಲೆ ಯಾವತ್ತು ಇಂಥ ಗಂಡನ ಬಯಸಿದ್ದೆ, ಇಂಥ ಗಂಡನ ಬಯಸಿಲ್ಲ, ಅಥವಾ ನಿನಗೆ ಗೊತ್ತಿಲ್ಲದೆ ನನ್ನ ಬಗ್ಗೆ ಒಂದು ಕ್ಷಣ ಲವ್ ಆಗಿದ್ದರು ಅದನ್ನು ತುಂಬ ಅರಿಷ್ಟಾಗಿ ಬರೆದು ಕೊಡಬೇಕು, ಚೀಟಿಂಗ್ ಮಾಡುವ ಹಾಗಿಲ್ಲ. ಸರಿ ಆಯಿತು ಅಂತ ಹೇಳಿ ಭೂಮಿ ಹೇಳ್ತಾಳೆ. ನೋಡು, ಬರ್ಕೊಡೋಕ್ಕೆ ಒಪ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಚೀಟಿಂಗ್ ಮಾಡಬಾರ್ದು, ಮತ್ತು ಹಾಗೆ ಮರಿಬಾರ್ದು ಅಂತ ಹೇಳಿದಾಗ ಸರಿ ಮರೆಯಲ್ಲ ನಾನು ಅಂತ ಹೇಳಿ ಭೂಮಿಕಾ ಹೇಳ್ತಾಳೆ. ಹಾಗಾದರೆ ನಾನು ಅದಕ್ಕೆ ಕಾಯ್ತಾ ಇರ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಆ ಕಡೆ ಹೋಗ್ತಾನೆ. ಭೂಮಿ ತನ್ನ ಮನಸ್ಸಲ್ಲಿ ಏನೇನು ವಿಷಯ ಇದೆ ಎಲ್ಲ ಬರೆದು ಕೊಡ್ತಾಳ. ಅದನ್ನು ನೋಡಿ ಸೂರ್ಯ ಏನು ಡಿಸಿಷನ್ ತಗೊತಾನೆ, ಅಜಿತ್ ಏನು ಡಿಸಿಷನ್ ತಗೊತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.